Morning, welcome back to my YouTube channel. 10:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ನೀನೇ ಬರಬೇಕು ಅಂಗನವಾಡಿ ಕಳ್ಸೋಕ್ಕೆ ಅಂತ ಹೇಳಿದ್ಲು. ಅದಕ್ಕೆ ಈಗ ಅಂಗನವಾಡಿ ಕಳ್ಸೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಅನು ಮನೆಗೆ ಹೋಗಿ ಅನುನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನೀರು ಬಿಲ್ಲ ಅಂತ ಹೇಳಿ ನೀರು ಕೇಳಿದ್ಲು. ನೀರು ಹಾಕಿ ಬ್ಯಾಗ್ಗೆ ಅನು, ಕೃತು, ರಂಜು, ನಾನು ಹೋಗ್ತಾ ಇದ್ದೀವಿ ಇಬ್ರನ್ನ ಬಿಡೋಕ್ಕೆ. ಕೃತು ಒಂದೊಂದ್ಸಲ ಒಬ್ಬಳೇ ಹೋಗ್ತಾಳೆ, ಒಂದೊಂದ್ಸಲ ಬಾ ಅಂತ ತುಂಬ ಹಠ ಮಾಡ್ತಾಳೆ. ಅಂಗನವಾಡಿಗೆ ಕಳಿಸ್ತಾ ಇದ್ದೋ. ಆಲ್ರೆಡಿ ಒಂದು ಮೂರು ನಾಲ್ಕು ಮಕ್ಕಳು ಬಂದಿದ್ದು. ಒಂದೊಂದ್ಸಲ ಇವರೇ ಫಸ್ಟ್ ಆಗಿರ್ತಾರೆ, ಒಂದೊಂದ್ಸಲ ಮಕ್ಕಳು ಬಂದಿರ್ತವೆ. ಬಿಟ್ಬಿಟ್ಟು ಬರ್ತಾ ಇದ್ದೋ. ಅನು ಹಠ ಮಾಡ್ತಾಯಿದ್ಲು, ರಂಜು ಹತ್ರ ಅಳ್ತಾಯಿದ್ಲು, ಬೇಗ ಬಂದು ಕರ್ಕೊಬಾ ಅಂತ ಹೇಳಿ. ಕೃತು ಸುಮ್ಮನೆ ಕೂತಿದ್ಲು, ಬಾಯ್ ಮಾಡ್ತಾಯಿದ್ಲು. ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣ್ತಿದ್ದಾಳೆ ನೋಡಿ. ಅನು ಮಾತ್ರ ಬೇಗ ಬಾ, ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ಲು. ಮತ್ತು ಅ ಇ ಅ I E ಬರ್ಕೊಡು, ನಾನು ಕಲ್ತ್ಕೋತೀನಿ ಅಂತ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಸಂಜೆ ಅಷ್ಟರಲ್ಲೆಲ್ಲನೂ ಕಲ್ತ್ಕೊಬಿಡ್ತಾಳೆ, ಓದ್ಕೋ ಚೆನ್ನಾಗಿ ಅಂತ ರೇಗಿಸ್ತಾ ಇದ್ದೆ. ರಂಜು ಬರ್ದು ಕೊಡ್ತಾಯಿದ್ಲು. ಆ್ಯಂಡ್ ಅವಳು ಬರ್ದ್ಕೊಟ್ಟು ಬರಬೇಕಾದ್ರೆ ಕೃತು ಪಡ್ಡು ಮಾಡಿದ್ನಲ್ವ, ನನಗೆ ಬಾಕ್ಸಿಗೆ ಬೇಕೇ ಬೇಕು.
ನನ್ನ ಮಗಳು ವಾಪಸ್ ಬರ್ತಾವಳೆ. ಅವಳಿಗೆ ಮಾರ್ನಿಂಗು ಪಲಾವ್ ಮಾಡಿದ್ದೆ, ತಿಂದಿರಲಿಲ್ಲ. ನೆನ್ನೆದು ಇಡ್ಲಿ ಹಿಟ್ಟಿಗೆ ಪಡ್ಡು ಹಾಕ್ಕೊಟ್ಟಿದ್ದೆ. ಬರೀ ಕ್ಯಾರೆಟ್ ಹಾಕಿ ಮಾಡು ಅಂದಿದ್ಲು, ಬರೀ ಕ್ಯಾರೆಟ್ ಹಾಕಿ ಪಡ್ಡು ಮಾಡಿಕೊಟ್ಟಿದ್ದೆ. ಈಗ ಅಂಗನವಾಡಿಗೆ ಹೋಗಿ ಕೂರಿಸ್ಬಿಟ್ಟು ಬಾಯ್ ಮಾಡಿಬಿಟ್ಟು ಬರೋ ಟೈಮಲ್ಲಿ ನನಗೆ ಪಡ್ಡು ಬೇಕು, ಬಾಕ್ಸ್ಗೆ ಹಾಕ್ಕೊಡು ಅಂತ ಹಠ ಮಾಡ್ತಾಯಿದ್ಲು. ಅಲ್ಲಿಂದ ನಾನೇ ತೊಗೊಬಂದು ಕೊಡ್ತೀನಿ ಬಾಕ್ಸ್ಗೆ ಹಾಕಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಹೊತ್ಕೊಂಡು ಬಂದು ಜೊತೆಲೇ ಬಂದವಳೆ. ಇವಾಗ ಅವಳಿಗೆ ಪಡ್ಡು ಬೇಕಂತೆ. ಇಲ್ಲಿ ನೋಡ್ಕಂದ ಪಡ್ಡು ತಗೋ. ಬಾಕ್ಸ್ಗೆ ಹಾಕ್ಬೇಕಾ? ಅಲ್ಲಿ ಸಪ್ಪೆ ಉಪ್ಪಿಟ್ಟು ಕೊಡ್ತಾರೆ ಮಗ್ನೆ. ಸಪ್ಪೆ ಉಪ್ಪಿಟ್ಟು. ಅಲ್ಲಿ ಮಕ್ಳು ಏನಾರು ಇದು ಮಾಡಿದ್ರೆ ನೀಟಾಗಿ ತಿನ್ಬೇಕು ಕೈ ತೊಳ್ಕೊಂಡು. ಈಗ ಇವ್ರಿಗೆ ಬಾಕ್ಸ್ ಕೊಡ್ತೀನಿ. ಎಲ್ಲನೂ ತಗೊಂಡೋಗ್ತೀರಾ? ನಾಲ್ಕು ತಗೊಂಡೋಗಿ ಸಾಕು. ಬಂದು ತಿನ್ನಿರಿ, ನಾಲ್ಕು ತಗೊಂಡೋಗಿ. ನೋಡಿ ಫ್ರೆಂಡ್ಸ್, ಹೆಂಗ್ ಹಠ ಮಾಡ್ತಾಳೆ. ಆರೈತೆ, ಇವಳು ಆರು ತಿಂತಾಳ, ತಿನ್ನೋದೇನೆ ಮೂರು. ಬೆಳಗ್ಗೆ ಮೂರು ತಿಂದವಳು ಅಷ್ಟೇ. ಇವಾಗ ಬಾಕ್ಸ್ಗೆ ಹಾಕ್ತೀನಿ ಇವಳಿಗೆ. ನೋಡಿ ಹೇಗೆ ಅವಳೇ ಹಾಕೋತಾ ಇದ್ದಾಳೆ. ಬಾಕ್ಸ್ ತೊಳ್ಕೊ ಬಂದೆ, ತೊಳೆಯಕ್ಕೆ ಹಾಕಿದ್ದೆ. ನಂಗೊಂದು ಕೊಡಿ. ಮತ್ತೆ ಪಾಪು ಅಮ್ಮಂಗೊಂದು ಹೊಟ್ಟೆ ಹಸಿತೈತೆ. ಪಡ್ಡು ನನಗೂ ಫೇವ್ರೆಟು, ಸ್ವಲ್ಪ ಕೊಡು. ನೋಡಿ ಹೇಗೆ ನಾನು ಒಬ್ಳಿಗೂ ಕೊಡ್ತಾ ಇಲ್ಲ, ಅಷ್ಟೆಲ್ಲ ಅವಳು ತಿನ್ನೋದು ಇಲ್ಲ, ವೇಸ್ಟ್ ಮಾಡ್ತಾಳೆ. ಒಂದು ಕೊಡು ಅಂದರೂ ಕೊಡ್ತಾ ಇಲ್ಲ. ಸೊ ರೀಲ್ಸ್ ಮಾಡಿ ಯೂಟ್ಯೂಬ್ಗೆ ಶಾರ್ಟ್ಸ್ಗೆ ಹಾಕೋಕ್ಕೆ ನಮ್ಮ ಮಗಳು ಫೋಟೋಸ್ ತೆಗೆಸ್ಕೊಂಡು ರೆಡಿಯಾಗಿ ಹೋಗಿದ್ಲು. ಇವಾಗ ಮತ್ತೆ ಬಂದು ಬಾಕ್ಸ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಕೈಲಿ ಇಟ್ಕೊಂಡೋಗಿ ಅಲ್ಲಿ ಬ್ಯಾಗ್ ಒಳಗಡೆ ಹಾಕೊಂಡು ಮಡಿಕೊಳ್ಳಿ.
ನೀನು ಬಾ.
ಸರಿ ನಡ್ರಿ, ಬರ್ತೀನಿ. ನೋಡಿ ನೋಡಿ ಬಂದ್ಲು, ಎತ್ಕೊ ಬಂದೆ, ಸುಸ್ತಾಯ್ತಿತ್ತು. ಇವಾಗ ಅಂಗನವಾಡಿ ಸಿಕ್ತಲ್ವ ಬಿಟ್ಟೆ. ಇದೇ ನಮ್ಮ ಮುಂಡೂರಮ್ಮನ ದೇವಸ್ಥಾನ, ಊರ ದೇವಸ್ಥಾನ. ಇಲ್ಲೇ ಇದು ಕುರ್ಜು. ಇವಾಗ ಹೆಂಗಿದ್ರು ನೆಕ್ಸ್ಟ್ ಮಂತ್ ಹಬ್ಬ ಇದೆ, ಸೊ ಇದೇ ಹಬ್ಬ ಮಾಡೋದು, ಓಕ್ಲಿ ಹಬ್ಬನ, ಅದು ಕುರ್ಜು. ಇದೇ ಅಂಗನವಾಡಿ, ನಾವು ಓದಿದಂಥ ಅಂಗನವಾಡಿ. ಅದೇ ಟೀಚರು. ಬಾಯ್ ಕಂದ. ಅದೇ ಟೀಚರು, ಅದೇ ಅಂಗನವಾಡಿ. ಇವತ್ತು ನಮ್ಮ ಮಕ್ಕಳು ಓದ್ತಾವ್ರೆ. ಬಾಯ್ ಮಾಡ್ತಿದ್ದಾಳೆ ಕೃತು. ಇವಾಗ ಮತ್ತೆ ಹೊರಟೆ. ನಮ್ಮಮ್ಮ ಆಗಲೇ ಟೀ ಇಟ್ಕೊಟ್ಟಿತ್ತು, ಟೀ ಕುಡಿತಾ ಇದ್ದೆ. ಇವಳು ನೀನೇ ಬಿಡೋಕ್ಕೆ ಬರಬೇಕು ಅಂದ್ಲಲ್ವ, ಅದಕ್ಕೆ ಬಂದೆ. ಇವಾಗ ಹೋಗಿ ಟೀ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹಾಗೆ ಸುಮ್ಮನೆ ಕೂತ್ಕೊಳ್ಳೋದು ಅಷ್ಟೇನೆ. ಸಾಂಬಾರು ಮಾಡಬೇಕು ಮಧ್ಯಾಹ್ನಕ್ಕೆ, ಏನಾದರೂ ಸಾಂಬಾರಿಲ್ಲ, ಪಲಾವೇ ಆಗುತ್ತೆ, ಪಲಾವನ್ನೇ ತಿನ್ಕೋತೀವಿ ನಾನು ಅಮ್ಮ ಇಬ್ಬರು ಅಲ್ವಾ. ಪಾಪು ಬಂದರೆ ದೋಸೆ ಇಟ್ಟಿದೆ ಮಧ್ಯಾಹ್ನಕ್ಕೆ, ದೋಸೆ ಅಥವಾ ಪಡ್ಡುನೇ ಮಾಡಿಕೊಡ್ತೀನಿ. ಬಟ್ ನೈಟ್ಗೆ ಏನಾದರೂ ಸಾಂಬಾರು ಮಾಡಬೇಕು. ನಮ್ಮ ಸೊಂಪ್ಲು ಅಂತೀವಿ, ಅಂದರೆ ಏನು ಗಲ್ಲಿ ಅಂತೀರ, ಅಲ್ಲೇ ಬಂದೆ. ಇಲ್ಲಿ ನೋಡಿ ಏಕ ಆ ಕಡೆ ಒಂದು ಸೊಂಪ್ಲು, ಮತ್ತು ಈ ಕಡೆ ಒಂದು ಸೊಂಪ್ಲು, ಮತ್ತು ಇಲ್ಲೊಂದು ಸೊಂಪ್ಲು, ಏಕ ನಮ್ಮ ಮನೆ ಹಿಂದೆ ಎಲ್ಲ ಸೊಂಪ್ಲುಗಳೇ ಐತೆ. ಸೊ ಇಲ್ಲೇ ನೋಡಿ ಅಮ್ಮ ಗುಲಾಬಿ ಗಿಡ ಎಲ್ಲ ಕಟ್ ಮಾಡಿ ಸಗಣಿನ ಮೆತ್ತಿತ್ತು, ಎಲ್ಲ ಚಿಗುರೊಡ್ದೈತೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಜಾಗನೇ ಇಲ್ಲ. ಪುದೀನ ಸೊಪ್ಪು ಎಲ್ಲ ಹೋಗ್ಬಿಟ್ಟಿತ್ತು, ಇವಾಗ ಸ್ವಲ್ಪ ಸ್ವಲ್ಪ ಚಿಗುರ್ಕೊಂಡೈತೆ. ಇಲ್ಲಿ ನೀರೆಲ್ಲ ಚೆನ್ನಾಗಿ ಹಾಕಿದ್ವಲ್ವಾ ನೀಟಾಗಿ, ಸ್ವಲ್ಪನೂ ಇರಲೇ ಇಲ್ಲ, ಬರೀ ಕಡ್ಡಿ ಒಂದಿಷ್ಟುದ್ದ ಕಡ್ಡಿ ಇತ್ತು, ಇವಾಗ ಚೆನ್ನಾಗಾಗೈತೆ. ಜಾಸ್ತಿ ಗಿಡಗಳಿಲ್ಲ, ಅದು ಮಾತ್ರ ವೀಳ್ಯದೆಲೆ ಗಿಡ ಅಲ್ಲಿ ಕಾಣಿಸ್ತಿದೆಯಲ್ವ ನಿಮಗೆ. ಎಲ್ಲ ಇಲ್ಲಿ ಸೊಂಪ್ಲಲ್ಲಿ ಗಲ್ಲಿ ಇದೆ, ತಾಳಿ ತೋರಿಸೇ ಬಿಡ್ತೀನಿ ನಿಮಗೆ. ಇದೊಂದು ಗಲ್ಲಿ ಆಯಿತಾ, ಇದೊಂದು ಗಲ್ಲಿ ಏಕ ಸ್ಟ್ರೈಟ್ ಒಂದಿದೆ, ಮತ್ತು ಇಲ್ಲಿ ರೈಟ್ ಒಂದಿದೆ. ಅಲ್ಲಿಂದ ಬಂದು ಸೊಂಪ್ಲಲ್ಲಿ ಎಲ್ಲ ಇದೊಂದು ಮೆಣಸಿನ್ಕಾಯಿ ಗಿಡ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಏನೋ ಹಳೇದು ಏನೋ ಒಂಥರ ಲೈಟ್ ಬೆಳಕಿನ ಸೀಟು ಅಂತ ಹಾಕ್ಸಿದ್ವಲ್ವ, ಅದು ಮಳೇಲಿ ನೆನೀತಿತ್ತಲ್ವ, ಅದನ್ನು ತೆಗೆದು ಇಲ್ಲಿಂಗೆ ಕವರ್ ಮಾಡಿದ್ದಾರೆ, ಯಾರೂ ಕುಯ್ಕೋಬಾರ್ದು ಅಂತ. ಹಂಗೂ ಕೂಡ ಕದ್ದು ಕದ್ದು ಕುಯ್ಕೊಂಡು ಹೋಗ್ತಾರೆ. ಸೊ ಮೇಲ್ಗಡೆ ಹೊಬ್ಬಿಟ್ಟೈತೆ, ಇನ್ನೂ ಫುಲ್ ಹಬ್ಬಿಲ್ಲ, ಸ್ವಲ್ಪ ಹಬ್ಬೈತೆ. ಇದನ್ನು ಲೇಡೀಸು ಕುಯ್ಕೋಬಾರ್ದು ವೀಳ್ಯದೆಲೆನ ಅಂತ ಹೇಳ್ತಾರೆ, ಬಟ್ ಅವರು ತಿನ್ನೋರು ಈ ಸೊಂಪ್ಲಲ್ಲಿ ಗಲೀಲೆಲ್ಲ ಬಂದು ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಮಗೆ ಹಿಂದೆ ಇರೋದು ಇಷ್ಟೇ ಜಾಗ, ಇಷ್ಟೇ ಗಿಡಗಳು ಇರೋದು. ಇವಾಗ ಹೋಗಿ ಟೀ ಬಿಸಿ ಮಾಡ್ಕೊಂಡು ಕುಡಿಬೇಕು.
2 ಗಂಟೆ ಆಯಿತು, ಇನ್ನೇನು ಪಾಪು ಬರ್ತಾಳೆ. ಅಮ್ಮಂಗೆ ಹುಷಾರಿಲ್ಲ 2 ದಿನದಿಂದ. ಸೊ ಮುದ್ದೆ ಬೇಕು ಅಂತ ಹೇಳ್ತು, ರೈಸ್ ತಿನ್ನೋಕ್ಕಾಗಲ್ಲ ಅಂತ ಸಾಂಬಾರಿತ್ತು, ಮುದ್ದೆ ಮಾಡ್ತಾಯಿದ್ದೀನಿ.
ಅಮ್ಮ ಅಲ್ಲೇ ಮಲಗೈತೆ. ಆ್ಯಂಡ್ ಇಲ್ಲಿ ಕೇಕ್ ಇತ್ತಲ್ವ, ಬರ್ಡೇ ಕೇಕು, ಅದನ್ನು ಫ್ರಿಡ್ಜ್ಗೆ ಇಟ್ಟಿದ್ದೆ. ಫ್ರಿಡ್ಜೆಲ್ಲ ಇನ್ನೂ ತುಂಬ ಐತೆ. ಸೊ ಮಳೆ ಬಂದು ಯಾರೂ ಬರಲೂ ಇಲ್ಲ. ನಾವು ಯಾರಿಗೂ ಹೇಳಿರಲಿಲ್ಲ ಅಲ್ವ, ಅಕ್ಕಪಕ್ಕದ ಮನೆಗಲ್ವ ಹೇಳಿದ್ದು. ಸೊ ಕೇಕ್ ಇನ್ನೂ ತುಂಬ ಜಾಸ್ತಿ ಐತೆ. ಅದನ್ನು ಇವಾಗ ನೆನಪು ಮಾಡಿಕೊಂಡೆ. ಬೆಳಗ್ಗೆ ಮೊನ್ನೆಯಿಂದ ತಿಂದೇ ಇಲ್ಲ, ಇವತ್ತು ತಿಂತಾಯಿದ್ದೀನಿ. ಮುದ್ದೆ ಮಾಡಬೇಕು. ಒಂದು ಮುದ್ದೆಗೆ ಒಂದು ಮುದ್ದೆ ಸಾಕು ಅಂತೇಳಿ ಇಷ್ಟು ನೀರಿಟ್ಟಿದ್ದೀನಿ. ಇನ್ನೇನು ಪಾಪು ಬರ್ತಾಳೆ. ನನಗೂ ಫೋನ್ ನೋಡಿ ನೋಡಿ ಬೆಳಗ್ಗೆ 11 ಗಂಟೆಯಿಂದ ತಲೆನೋವು ಬಂದ್ಬಿಟ್ಟೈತೆ. ಕರೆಂಟು ಇಲ್ಲ. ಸುಮ್ಮನೆ ರೂಮಲ್ಲಿ ಫೋನ್ ನೋಡ್ಕೊಂಡು ಮಲಗಿದೆ. ಫೋನ್ ನೋಡಿ ನೋಡಿ ತಲೆನೋವು, ಕಣ್ಣೆಲ್ಲ ನೋಯ್ತೈತೆ.
ನಾನು ಮುದ್ದೆ ಮಾಡೋದು ಈ ರೀತಿ ಅಲ್ಲ, ಇಲ್ಲಿ ಮಾತಾಡಿದ್ದೀನಿ, ಬಟ್ ಏನಾಗ್ತಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಮೊಬೈಲ್ ಪ್ರಾಬ್ಲಮ್ಮೋ ಏನೋ, ವಾಯ್ಸು ಹೋಗ್ತಾ ಇದೆ, ವಾಯ್ಸ್ ಓವರ್ ಕೊಡೋ ಥರ ಆಗ್ತಾಯಿದೆ. ನಾನು ಈ ರೀತಿ ಎಲ್ಲ ಮುದ್ದೆ ಮಾಡೋದು. ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ಒಂದು ಮುದ್ದೆ ಮಾಡಿದ್ನಲ್ವ, ಅದೇನಕ್ಕೋ ಸರಿಯಾಗಲಿಲ್ಲ, ನೀಟಾಗಿ ಬರಲಿಲ್ಲ. ಅದಕ್ಕೆ ಅದನ್ನು ಮತ್ತೆ ಹಸಿಟ್ಟು ಹಾಕಿ ತಿರುಗ್ಬಿಟ್ಟು ಸ್ವಲ್ಪ ಅಂಟ್ತಾ ಇತ್ತು ಹಿಟ್ಟು ಅಂತೇಳಿ ಮತ್ತೆ ಬೇಯೋಕ್ಕೆ ಅಂತ ಇಟ್ಟಿದ್ದೀನಿ. ಬೇಯಿಸ್ಬಿಟ್ಟು ಮುದ್ದೆ ಇಟ್ಟಿದ್ದೀನಿ.
ಐತೆ. ಪಾಪು ಬಂದ್ಲು. ಕಂದ ಬಾಯ್ಲಿ ಪಾಪು ನೋಡಿ, 2:30ಗೆ ಬಂದಿದ್ದಾಳೆ ಇವತ್ತು. ಬಂದ ತಕ್ಷಣ ಅಲ್ಲಿ ಹಣ್ಣಿಟ್ಟಿದ್ನಲ್ವ ಮಾರ್ನಿಂಗು, ಅಲ್ಲಿ ಹಣ್ಣು ಹತ್ರ ಹೋಗ್ತಿದ್ದಾಳೆ ನೋಡಿ. ನಾನು ಫ್ರಿಡ್ಜಿಂದ ಬೆಳಗ್ಗೆ ತೆಗ್ದಿಟ್ಟಿದ್ನಲ್ವ, ನೊಣಗಳು ಮುತ್ತುತ್ತೆ ಅಂತ ಕವರ್ಗೆ ಹಾಕಿಟ್ಟಿದ್ದೆ. ಬರ್ತಿದ್ದಂಗೆ ಹಣ್ಣು ಹತ್ರ ಹೋಗ್ತಿದ್ದಾಳೆ. ಅವಳಿಗೆ ಹಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಏನು ಆಮೇಲಿಂದ ತಿನ್ನೋದು ಈಗಲೇ ಅಲ್ಲ ಪಾಪು. ಕೃತು, ಚಿನ್ನು ಬಾಯ್ಲಿ, ಚಿನ್ನು ಬಾ ಕಂದ ಇಲ್ಲಿ ಬಾ ಮಗಳೇ. ಏನು ಕೊಟ್ಟಿದ್ರು ಅಂಗನವಾಡಿಲಿ? ಹಾಂ, ಏನು ತಿಂದೆ ಹೇಳು? ಫುಡ್ಡು ಮಲಗಿದ್ದ ಇಲ್ವಾ? ಮಲಗಿದ್ದ? ಬಾ, ಕಟ್ ಮಾಡ್ಕೊಡ್ತೀನಿ.
ಹಣ್ಣೆಲ್ಲ ಫುಲ್ ತಿನ್ಕೊಂಡು ನಾನೊಂದು ಸಣ್ಣ ಪೀಸ್ ತಗೊಂಡಿದ್ದೆ, ಅದನ್ನು ಕಿತ್ಕೊಂಡು ಕೊನೆಯದು ಸ್ವಲ್ಪ ಇತ್ತು, ಅದು ಯಾರಿಗೂ ಕೊಡಲೂ ಇಲ್ಲ. ಅಲ್ಲಿ ಕೂತಿದ್ರು ಅವ್ರಿಗೂ ಒಂದು ಸ್ವಲ್ಪ ಕೊಡು ಅಂದರೆ ಕೊಡಲಿಲ್ಲ. ಒಂದು ಸ್ವಲ್ಪ ಸುಮಾರಾಗಿರೋ ದಪ್ಪ ಪೀಸಲ್ವ ಇದ್ದಿದ್ದು. ಎಲ್ಲರೂ ಇವ್ರು ತಿಂದ ಮೇಲೆ ಬಂದರು. ಒಂದೊಂದು ಸಲ ಕೊಡ್ತಾಳೆ, ಕೆಲವೊಂದು ಸಲ ಕೊಡಲ್ಲ. ಅದು ಕಲ್ಲಂಗಡಿ ಹಣ್ಣು ಅಂದರೆ ಅವಳಿಗೆ ತುಂಬ ಫೇವ್ರೇಟು. ತಿಂದಾಯಿತು. ಅಷ್ಟರಲ್ಲಿ ನೋಡಿದ್ರೆ ನಿನ್ನೆ ಬಂದಿದ್ದು ಇದೇ ಆಂಟಿ ಹತ್ರ ನಿನ್ನೆ ಒಂದು ತೊಗೊಂಡಿದ್ದು. ಅವರೇ ಬಂದರು, ನೆನೆಸ್ಕೊತಾ ಇದ್ದರು. ಇವರು ಕೂಡ ದಾಸಿಪುರದವನ್ನು ತಗೋಬೇಕು ಅಂತ ಮಾತಾಡ್ತಾಯಿದ್ರು.
ಹಾಗಾಗಿ ಅದೇ ಟೈಮ್ಗೆ ಇವರೇ ಬಂದರು. ಇಲ್ಲೊಂದು 5 ಕಣೆ 6 ಹಣ್ಣು ಏನೋ ಸೇಲ್ ಅದು 15 ರೂಪಾಯಿ ಅಷ್ಟೇನೆ. ನಾನು ಒಂದು ತೊಗೋಬೇಕು ಅಂತ ಹೋಗಿದ್ದು, ಬಟ್ ಅಲ್ಲಿ ಪಾಪು ಇನ್ನೊಂದು ತೊಗೊಬಂದು ಅಮ್ಮನ ಹತ್ರ ಇಟ್ಟಿದ್ಲು. ಆವಾಗ ಸರಿ ಆಯಿತು, 2 ತೊಗೊಳ್ಳೋಣ, ಫ್ರಿಡ್ಜ್ ಇದೆಯಲ್ವ ಬೇಕಾದರೆ ಇಟ್ಕೊಬೋದು, ಆ್ಯಂಡ್ ಕಾಯಿ ಅಲ್ವಾ ಒಂದು 2 ದಿನ 3 ದಿನ ಇಟ್ಕೊಂಡು ತಿನ್ಬೋದಲ್ವ ಅಂತ ಹೇಳಿ 15 15 ರೂಪಾಯಿ ಚೆನ್ನಾಗಿದ್ದಾವೆ ತೊಗೊಂಡು. ನಮ್ಮ ಬೀದಿಲೇ ಸುಮಾರು ಹಣ್ಣು ಖಾಲಿ ಅದು. ಅವರು ನಮ್ಮ ಪಕ್ಕದೂರವರು, ಬೈಕಲ್ಲಿ ಮಗನ ಜೊತೆ ಬಂದು ಮಾರ್ತಾರೆ.
ಹ್ಯಾಪಿ
ಹ್ಯಾಪಿ.
ಹುಷಾರಾಗಿಟ್ಟಮ್ಮ. ನೋಡಿ ಅದು ಎಲ್ಲಿ ಇನ್ನೊಂದು ಇಟ್ಟನಲ್ವ, ಇದು ಬರೀ 15 ರೂಪಾಯಿ ಅಷ್ಟೇ. ನೆನ್ನೆನೂ ತೊಗೊಂಡಿದ್ದು, ಬಟ್ ಅದು ಸ್ವಲ್ಪ ಸಣ್ಣ ಇತ್ತು. ಇದು ನೋಡಿದ್ರೆ ಚೆನ್ನಾಗೈತೆ, ಟೇಸ್ಟು ಕೂಡ ಚೆನ್ನಾಗೈತೆ. ಬರೀ 15 ರೂಪಾಯಿ, ಅದಕ್ಕೆ 2 ತಗೊಂಡೆ, ಪಾಪುಗಿಷ್ಟ ಅಂತ ಹೇಳಿ. ಇವಾಗ ನಾವು ಹಣ್ಣು ಕಟ್ ಮಾಡ್ಕೊಂಡು ತಿಂತೀವಿ ಅಲ್ವಾ ಕಂದ? ತಿನ್ನು ಮುದ್ದು ಕಂದ,
ಬೀಜ.
ಹಂಗೆ ತಿನ್ನು ಮುದ್ದು ಕಂದ.
ಮತ್ತೆ ಇವಾಗ ತೊಗೊಂಡ್ವಲ್ಲ ಅದನ್ನು ಕಟ್ ಮಾಡಿಸ್ಕೊಂಡ್ಲು. ಅವರು ಹಣ್ಣೆಲ್ಲ ತೊಗೊಂಡ್ರು. ಅವರು ಸುಮಾರು ಹೊತ್ತು ಕೂತಿದ್ರು ಅಕ್ಕಪಕ್ಕದ ಮನೆಯವರು, ಅವರು ಎಲ್ಲ ಅವ್ರವ್ರ ಮನೆಗೆ ಎದ್ದೋದ್ರು. ಮತ್ತು ನಾನು ಅಮ್ಮ ನಿನ್ನೆಯಿಂದಲೂ ತಿಂದಿರಲಿಲ್ಲ ಶೀತ ಅಂತೇಳಿ. ಅಮ್ಮಂಗೆ ಶೀತ ತಲೆನೋವು ಒಂದು ತಿಂಗಳಾಯಿತು, 2 ಸಲ ಕ್ಲಿನಿಕ್ ಹೋದರೂ ಹುಷಾರಾಗ್ತಾಯಿಲ್ಲ. ಮತ್ತು ಅಮ್ಮಂಗೆ ಮಂಡಿ ನೋವಿದೆ. ಬೆಳಗ್ಗೆಯಿಂದ ಫುಲ್ ಮನ್ಗಿತ್ತು, ಡೋಲೋ ಮಾತ್ರೆ ಕುಡಿದ್ಮೇಲೆ ಹೇಳ್ತು, ತಿಂದೇ ಇರಲಿಲ್ಲ ಹಣ್ಣು. ನಾನು ಫೋರ್ಸ್ ಮಾಡಿದ್ದಕ್ಕೆ ಒಂದು ಪೀಸ್ ತಿಂದೈತೆ. ಅವಳು ನಮ್ಮ ಪಾಪುಗೆ ಎಷ್ಟು ಇಷ್ಟ ಅಂದರೆ ನಮಗೆ ಕೊಡಲ್ಲ ಅಂತಾಳೆ. ಮಲಗಿಬಿಟ್ಟಿದ್ದೆ, ಫೋನ್ ಪಾಪು ನೋಡ್ತಾ ಇದ್ಲು. 5 ಗಂಟೆಗೇನೋ ಮಲಗಿದ್ದೆ, 6:15ಗೆ ಎದ್ದೆ. ನಿನ್ನೆಯಿಂದ ಇಷ್ಟೊತ್ತಲ್ಲಿ ಮಲ್ಕೊತಾ ಇದ್ದೀನಿ, ಮಲ್ಕೋಬಾರ್ದು, ಬಟ್ ಹೆಡ್ಏಕ್ ಇರೋದ್ರಿಂದ ಹಾಗೆ ಬೇಜಾರಾಗ್ತಾಯಿತ್ತು, ಹಾಗೆ ಮಲಗಿದ್ದೆ, ಹಾಗೆ ಮಲ್ಕೊಬಿಟ್ಟಿದ್ದೀನಿ. ಸೊ ಇವಾಗ ಅಮ್ಮ ಆಲ್ರೆಡಿ ಟೀ ಇಟ್ಟೈತೆ, ಅದನ್ನು ಟೀ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಸಾಂಬಾರು ಏನಾದರೂ ಮಾಡಬೇಕು. ಪಾಪು ಆಚೆ ಕಡೆ ಆಟ ಆಡ್ತಾ ಇದ್ದಾಳೆ. ಏನು ನನಗೆ ಬೇಜಾರಾಗೋಗಿದೆ ಗೈಸ್, ಏನು ಪ್ರಾಬ್ಲಮ್ಮು, ನನ್ನ ವಾಯ್ಸ್ ಎಲ್ಲ ಫುಲ್ ಮ್ಯೂಟ್ ಆಗ್ತಾ ಇದೆ ವೀಡಿಯೋದಲ್ಲಿ.
ಫೋನ್ ನೋಡ್ತಾ ಇದ್ಲು. 5 ಗಂಟೆಗೆ ನಾನು ಹಾಗೆ ಮಲ್ಕೊಂಡೆ. ಅವಳು ಫೋನ್ ಇಟ್ಬಿಟ್ಟು ಹೋಗೋವಳೆ, ನಾನು ಹಾಗೆ ಮಲ್ಕೊಂಡಿದ್ದೀನಿ. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕನೂ ಫೋನ್ ನೋಡಿದೆ, ಅದು ತಲೆ ನೋಯ್ತಾ ಇತ್ತು. ನಮ್ಮಮ್ಮ ಜಾಸ್ತಿ ಫೋನ್ ನೋಡಬೇಡ ಅಂತ ಬೈತಾ ಇತ್ತು. ನೋಡಿ ನೋಡಿ ಒಂದು ಸೈಡ್ ತಲೆನೋವು ಬಂದ್ಬಿಡ್ತದೆ ನನಗೆ. ಮಲಗಿದ್ನಲ್ವ ತಲೆನೋವಿಲ್ಲ. ಇಲ್ಲಿ ಟೀ ಇಟ್ಟೈತೆ ಇವಾಗ ಆಲ್ರೆಡಿ. ಸೊ ಲೈಟ್ರು 2 ಡೇಸ್ ಆಯಿತು. ಅವತ್ತು ಸಾಲಿಗ್ರಾಮ ಕೇಕ್ ತರಕ್ಕೆ ಹೋದಾಗಲೂ ಕೂಡ ಮರ್ತ್ಕೊಬಿಟ್ಟೆ. ಲೈಟ್ರು ಖಾಲಿಯಾಗಿ 3 ದಿನಕ್ಕೆ ಆಲೇ 2 ಬೆಂಕಿ ಪಟ್ಟಣ ಆಗೈತೆ. ಅದು ಏನಾರೇ ಬೆಂಕಿ ಕಡ್ಡಿ ಗೀರೋದು ನನಗೂ ಗೀರಿ ಗೀರಿ ಬೇಜಾರಾಗೋಗ್ಬಿಟ್ಟೈತೆ ಫ್ರೆಂಡ್ಸ್. ನಿಜವಾಗ್ಲೂ ಬೆಂಕಿ ಕಡ್ಡಿ ಗೀರಿ ಗೀರಿ ಸಾಕಾಗೋಗ್ಬಿಟ್ಟೈತೆ. ಈಗ ಟೀ ಕುಡಿದ್ಬಿಟ್ಟು ಒಂಚೂರು ಆಚೆ ಕಡೆ ಹೋಗಿ ಫ್ರೆಶ್ ಗಾಳಿ ತಗೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂಥರ ನಿದ್ದೆ ಮಂಕೆಲ್ಲ ಹೋಗ್ಬಿಡುತ್ತೆ. ನಮ್ಮಮ್ಮ ಸ್ಟೀಲ್ ಪಾತ್ರೆಲಿ ಟೀ ಇಟ್ಟೈತೆ, ಸೀತ. ಸಾರಿ, ನಿನ್ನೆ ವ್ಲಾಗಲ್ಲಿ
ಸ್ವಲ್ಪ ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, ಮುಂಚೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಏನು ಭಯ ಆಗ್ತಿತ್ತು, ಮಾತಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಡೈಲಿ ವ್ಲಾಗ್ಸ್ ಮಾಡ್ತಿರ್ತೀನಲ್ವ, ಏನಾದರೂ ಕೆಲಸ ಮಾಡ್ತಿದ್ರೆ ಹಂಗೆ ಹಿಂಗೆ ಮೊಬೈಲ್ ಇಟ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಅಥವಾ ಆಚೆ ಕಡೆ ಹಂಗೆಲ್ಲ ಸ್ಟಾರ್ಟ್ ಮಾಡ್ತೀನಿ. ನೆನ್ನೆ ವ್ಲಾಗಲ್ಲಿ, ಅಲ್ಲ ಸಾರಿ, ಮೊನ್ನೆ ವ್ಲಾಗ, ನಿನ್ನೆ ವ್ಲಾಗ ಅಂದ್ಕೊತೀನಿ, ಮೊನ್ನೆ ಮಾಡಿರೋ ವ್ಲಾಗು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ. ಆ ವ್ಲಾಗಲ್ಲಿ ಒಬ್ಬಟ್ಟು ತಿಂತ ತಿಂತಾನೆ ಮಾತಾಡ್ಬಿಟ್ಟಿದ್ದೀನಿ. ಅದು ಸೆನ್ಸ್ ನನಗೆ ಹೊಡೆದಿಲ್ಲ. ನೀವು ಕಮೆಂಟ್ಸ್ ಒಂದಿಬ್ಬರು ಹೇಳಿದ್ದೀರ, ಒಂದಿಬ್ಬರು ಕಮೆಂಟ್ಸ್ ಮಾಡಿ, ಅವಾಗೇ ಗೊತ್ತಾಗಿದ್ದು. ಓಕೆ, ನೆಕ್ಸ್ಟ್ ಟೈಮಿಂದ ಆ ಥರ ಮಾಡಲ್ಲ ನಾನು. ಸೊ ಏನಾದರೂ ಆ ಥರದ ತಪ್ಪುಗಳಾದರೆ ತಿದ್ಕೋತೀನಿ. ಬಂದಿದ್ದೀನಿ ಪಾರ್ಲೆಜಿ ಬಿಸ್ಕೆಟ್, ಇದು ಸಂಪು, ಏನಿದು ಅಂತ ಅನ್ಕೋಬೇಡಿ, ಸಂಪು. ಮಕ್ಕಳು ಕಿರ್ಚಾಡ್ತಾವಲ್ಲ ಏನು ಅಂತ ಆಚೆ ಕಡೆನೇ ಬಂದೆ. ನೋಡಿ ಇಲ್ಲಿ ಆಟೋದಲ್ಲಿ ಆಟ ಆಡ್ತಾ ಇದ್ದಾರೆ. ಕೃತು ಅಲ್ಲಿದ್ದಾಳೆ ನೋಡಿ, ಪಿಂಕ್ ಕಲರ್ ಡ್ರೆಸ್ಸು. ಅನು, ಭರತು, ಕೃತು ಮೂರು ಜನ ಆಟ ಆಡ್ತಾ ಇದ್ದಾರೆ, ಕಿರುಚ್ಕೊಂಡು ಏನೇನೋ ಆಟ ಆಡ್ತಾ ಇದ್ದಾರೆ. ಸೊ ಎಲ್ಲರ ಅಮ್ಮ ಲತಾ ಆಂಟಿ ಏನೋ ಮಾತಾಡ್ತಾ ಕೂತಿದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Guys, hi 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 hi. Okay ಮಾಡಿ ಗೈಸ್, ಟೀ ಕುಡಿತೀನಿ ಇವಾಗ. ಅವ್ರು ಡ್ಯಾನ್ಸ್ ಮಾಡ್ತಾವ್ರೆ ನೋಡಿ, ಅಲ್ಲಿ ಡ್ಯಾನ್ಸ್ ಮಾಡಲಿ ಅವರು. ಡ್ಯಾನ್ಸ್ ನೋಡ್ಕೊಂಡು ನಾನು ಟೀ ಕುಡಿದು ಬಿಡ್ತೀನಿ.
ನಿನ್ನಿಂದ ಒಂದು ತಪ್ಪಾಗೋಯ್ತು. ಏನಿಲ್ಲ, ಆಟೋದಲ್ಲಿ ಆಡ್ತಾ ಇದ್ರಲ್ವ, ಭರತು ಮುಂದ್ಗಡೆ ಇದ್ದ, ಅನುನು ಕೃತನು ಹಿಂದೆ ಇದ್ದರು. ಅನುನ್ನ ಹಿಂಗೆ ಟಚ್ ಮಾಡಿದ್ದಾಳೆ ಅವಳು ಕೆಳಗಡೆ, ಅಂದರೆ ಆಟೋ ಹತ್ರನೇ, ಆಟೋ ಮೇಲೇ ಸ್ವಲ್ಪ ಲೈಟಾಗಿ ಬಿದ್ದೋಗಿದ್ದಾಳೆ. ನಾವು ಎಲ್ಲ ರಂಜು ಚಟ್ನಿ ಮೇಲೆ ಕೂತಿದ್ದೋ. ಆವಾಗ ಅನು ಬಿದ್ಲಲ್ವ, ಅನು ಕಿರುಚ್ಕೊಂಡ್ಲು. ಹೋದೆ, ಕೇಳಿದ್ದಕ್ಕೆ ಕೃತುನೇ ದೂಕಿದ್ದು ಅಂತ ಹೇಳಿದ್ಲು. ಅವಳು ಅಳ್ತಾ ಇದ್ಲು. ಸೊ ರಂಜು ಬಂದು ಕರ್ಕೊಂಡು ನಂಗೆ ಸಿಟ್ಟು ಹತ್ತಿತ್ತು. ನಾನೇನು ಮಾಡ್ಬಿಟ್ಟೆ, ಕೃತುಂಗೆ ಒಂದು 4-5 ಏಟು ಹೊಡೆದ್ಬಿಟ್ಟೆ. Because ಅವಳು ಕೆಳಗಡೆ ಏನಾದ್ರು ಬಿದ್ದೋಗಿದ್ರೆ ಆಟೋದಿಂದ ನಮ್ಗೆ ಏನಾಗಬೇಕಿತ್ತು ನೋಡಿ. ಇಲ್ಲಿ ಕೃತು ಬಂದು,
ಸಾರಿ ಮಗಳೇ,
ಜೋರಾಗಿ ಹೊಡೆದ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ಬರೆ ಬಂದ್ಬಿಟ್ಟೈತೆ. ನಮ್ಮಮ್ಮ ಅಳ್ತಾ ಐತೆ, ತಬ್ಲಿ ಮಗನ ನೀನು ಒಂದು ಕಡ್ಡಿ ತಗೊಂಡು ಹೊಡಿ, ಹಂಗೆಲ್ಲ ಹೊಡಿಬೇಡ, ಸ್ವಲ್ಪ ಬರೆ ಬಂದ್ಬಿಟ್ಟೈತೆ ಅಂತ ನಮ್ಮ ಅಮ್ಮ ಅಳ್ತೈತೆ. ಗೈಸ್, ನಾನು ಬೇಕು ಅಂತ ಮಾಡಲಿಲ್ಲ, ಸಿಟ್ಟಿಗೆ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಯಾಕಂದ್ರೆ ಅವಳೇನಾದ್ರು ಆಟೋನ ಕೆಳಗಡೆ ಬಿದ್ದಿದ್ರೆ ನಾವು ಏನು ಮಾಡಬೇಕು,
ನೋಡು.
ಅದಕ್ಕೆ ಹೊಡೆದ್ಬಿಟ್ಟೆ. ಅಮ್ಮ ಅಳ್ತೈತೆ. ಸಾರಿ ಕಣೆ, ಮತ್ತು ಹಂಗೆ ಮಾಡಬಾರ್ದು. ಅಮ್ಮ ಅಳ್ತೈತೆ, ತಬ್ಲಿ ಮಕ್ಕಳು ಹೊಡಿಯೋಕ್ಕೆ ಕೈ ತುಂಬ ಹೊಡಿ ಅಂತ ಗಾದೆನೇ ಐತೆ ಅಂತ. ಸಾರಿ ಬಂಗಾರ, ಹೊಡೆಯೋದಿಲ್ಲ.
ಅದು ತಪ್ಪು, ನೀನು ಅನುನ್ ಬೀಳ್ಸಿದ್ದು. ಅವ್ರ ಅಪ್ಪ ಬಿಡ್ತದ ನಮ್ಮನ್ನ ಏನಾದ್ರು ಏಟಾದ್ರೆ? ಅವ್ರ ಅಪ್ಪ ಬೈತದೆ ತಾನೇ. ಸಾರಿ.
ಅಮ್ಮಯ್ಯ
ಸಾರಿ ಕೇಳಿದೆ ಪಾಪು ಸರಿ ಅಂದು. ನನಗೆ ಅಳ ಬಂದ್ಬಿಡ್ತು ಗೈಸ್, ಹತ್ಕೊಂಡು ಕೂತಿದ್ದೆ. ಅದೇ ಟೈಮ್ಗೆ ಪಾಪು ಬಂದು ಒಪ್ಕೊಂಡಳು. ಅಮ್ಮ ದೋಸೆ ಹಾಕ್ಕೊಡ್ತೀನಿ ಅಂದೆ, ಪಡ್ಡು ಬೇಕು ಅಂದು. ತಂಗಳನ ನೋಡ್ತಾ ಇದ್ಲು ಕುಕ್ಕರಲ್ಲಿ, ಅದಕ್ಕೆ ಪಡ್ಡು ಹಾಕ್ಕೊಡ್ತಾ ಇದ್ದೀನಿ. ನನಗೆ ಕೆಟ್ಟೋಳು ಅಲ್ಲ ಕಂದ ನಾನು. ಯಾರೋ ಒಬ್ಬರು ಒಂದು ವೀಡಿಯೋದಲ್ಲಿ ಹೇಳಿದ ನೆನಪಾಯಿತು, ನೀನು ಕೆಟ್ಟೋಳು, ಮಗು ಬೈತೀಯಾ ಹೊಡಿತೀಯಾ ಅಂತ. ನಂಗೆ ಯಾಕೋ ಅದು ನೆನಪಾಗ್ಬಿಡ್ತು. ನನ್ನ ಮಗುಗೆ ಇವತ್ತು ಜೋರಾಗಿ ಹೊಡೆದ್ಬಿಟ್ಟೆ ಗೈಸ್. ಸಾರಿ ಮಗಳೇ, ಇನ್ನೊಂದು ಸತಿ ಹೊಡೆಯೋದಿಲ್ಲ. ನಾನು ಕೆಟ್ಟೋಳ, ನಾನು ನಿಂಗೆ ಹೊಡೆದ್ಬಿಟ್ಟೆ. ಹಾಂ, ಕೆಟ್ಟಮ್ಮ ನಾನು. ಮತ್ತು ನಂಗೆ ಬೀಳಿಸ್ಬಾರ್ದು ಆಟೋಯಿಂದ, ಏನಾದ್ರು ಆದರೆ
ನಂದು ಅದು ಕೇಳ್ತಾಳ.
ಕೇಳಿದ್ರೆ ಕೊಡೋದಿಲ್ಲ ಅನ್ನೋದು, ಬೀಳಿಸ್ಬಾರ್ದು. ಈಗ ಪಡ್ಡು ಹಾಕೋಣ.
ನಾನು ಹಾಕ್ತೇನೆ.
ಹ್ಞೂ ಸರಿ ಕಂದ. ಹೆಂಗೋ ಅಮ್ಮ ಹತ್ಬಿಡ್ತು ಗೈಸ್. ನಂಗೆ ನಿಜವಾಗ್ಲೂ ಅದನ್ನು ತಡೆಯೋಕ್ಕೆ ಆಗಲಿಲ್ಲ, ನಾನು ಒತ್ತೆ ಬಿಟ್ಟೆ. ನನ್ನ ಮಗ ಎಷ್ಟೇ ಆದರೂ ಅಪ್ಪ ಇಲ್ದಿರೋ ಒಂಥರ ತಪ್ಪಲಿ ಮಗನೇ. ಏನು ಮಾಡಲಿ ನಾನು? ಆ ಕ್ಷಣಕ್ಕೆ ನನಗೆ ಸಿಟ್ಟು ಬರ್ತದೆ, ಕ್ಷಣಕ್ಕೆ ಹಿಂಗೆ ಕೀಟ್ಲೆ ಮಾಡ್ತಾಳಲ್ಲ ಅಂತ ಹೊಡೆದು ಬಿಡ್ತೀನಿ.
ಅಮ್ಮ ಎಣ್ಣೆ ಅದೆ, ಅಮ್ಮ ಎಣ್ಣೆ ಅದೆ. ಕಣ್ಣೀರು.
ಸಾರಿ ಮಗಳೇ. ಆಮೇಲಿಂದ ನಾವೇ ಅಳ್ತೀವಿ. ನಿಜವಾಗ್ಲೂ ಒಂಥರ ಜೀವನ ಕಷ್ಟ ಆಗ್ಬಿಟ್ಟೈತೆ ಇವಾಗ ನಮಗೆ.
ಕೊಡು ಸೋಟ, ಸೋಟ್ ಕೊಡು, ಸಣ್ಣ ಸಣ್ಣ ಸೋಟದಲ್ಲಿ ಕೊಡು.
ಸಾರಿ, ಸ್ವಲ್ಪ ಎಮೋಷ್ನಲ್.
ಸಣ್ಣ ಸೋಟ್ ಕೊಡು. ಮಾಡಲ್ಲ ಅಲ್ಲಿ ಅಲ್ಲಿ ಸಣ್ಣ ಸೋಟ್.
ಇದರಲ್ಲೇ ಹಾಕಬೇಕು. ಈಗ ಪಾಪು ಪಡ್ಡು
ಅಲ್ಲಿ ಸಣ್ಣ ಸೋಟ್, ಸಣ್ಣ ಸೋಟು.
ನನಗೆ ಯಾರಾದರೂ ಹೊತ್ಬಿಟ್ರೆ ನಂಗೆ ಹೋಗು, ಚಾಂದಮ್ಮ ಫೋನ್ ಮಾಡೋಳು ಮಾತಾಡೋ.
ಇಲ್ಲ ಇಲ್ಲ.
ನೀನೇಳು ಸಮಾಚಾರ.
ನೀನು ಹೇಳ್ಬೇಕು.
ಟೀ ಕುಡಿದ್ರ?
ಟೀ ಕುಡ್ರ?
ಗಾಯ ಹುಷಾರಾಯ್ತಾ?
ಗಾಯ ಹುಷಾರಾಯ್ತಾ?
ಸಾಕು ಬುಡ್ಕಂದ.
ಸರಿ.
ಗ್ಯಾಸ್ ವೇಸ್ಟ್ ಆಯ್ತದ ಬುಡ್ಕಂದ. ಬೇಗ ಬೇಗ ಹಾಕಬೇಕು, ಕಡಿಮೆ ಮಾಡಿದ್ದೀನಿ. ಹೋಗು ಈಗ ಅಲ್ಲ ಅಮ್ಮಂತ.
ನಾನ್ ಎಣಿಸಿ.
ಹಾಕು, ಬೇಗ ಬೇಗ ಹಾಕು.
ನನ್ನ ತಂಗಿ ಕೈಲಿ ಮಾತಾಡಿಸಿದ್ದು ಇವಾಗ, ಅದುವೇ ಮಾತಾಡಲ್ಲ ಅಂತಿದ್ಲು. ಸಾಕು ಸಾಕು ಸಾಕು, ಅಲ್ಲಿಗೆ ಹಾಕಿ ಕಿವಿಗೆ ಫೋನ್ ಹಿಡ್ಕೊಂಡು ಅಮ್ಮ ಮಾತಾಡಿಸ್ಬಿಟ್ಟು ಹೋಯಿತು.
ಏನು?
ಇವಾಗ ಇವಳು ಫೋನಲ್ಲಿ ಮಾತಾಡಿಸ್ಬೇಕು ಅಂದರೆ ಒಂಥರ VIP ಥರ ಮಾತಾಡ್ತಾಳೆ. ಸೊ ನೋಡಿ, ಹಠ ಮಾಡಿಕೊಂಡು ನಾನೇ ಹಾಕಬೇಕು ಅಂದ್ಬಿಟ್ಟು ಇದು ಮಾಡ್ತಾವಳೆ. ಅಂತ ನಾನು ಬೇರೆ ಒಂಥರ ಫೀಲಿಂಗ್ ಇತ್ತಲ್ವ, ಅದಕ್ಕೆ ಅವಳು ಇಷ್ಟದಂಗೆ ಕೊಡೋಣ, ಅವಳೇ ಹಾಕಲಿ, ಸಮಾಧಾನ ಆಗ್ತಾಳೆ, ಸ್ವಲ್ಪ ಖುಷಿ ಆಗ್ತಾಳೆ ಅಂದ್ಬಿಟ್ಟು ಅವಳ ಕೈಲೇ ಕೊಟ್ಟಿದ್ದೀನಿ. ಇನ್ನು ಸಾಕು ಪಪ್ಪ, ಬಿಸಿ ಬಿಸಿ ತಿನ್ಕೋ. ಇವತ್ತು ಅಂಗನವಾಡಿಗೆ 6 ಏನೋ ತೊಗೊಂಡೋಗಿದ್ಲಲ್ವ, 3 ತಿನ್ಕೊಂಬಂದವಳೆ, 3 ಬಾಕ್ಸಲ್ಲೇ ಐತೆ ಅಲ್ವಾ ಕಂದ? ಕಂದ ಸಾರಿ ಮಗನೇ, ಇನ್ನೊಂದ್ಸತಿ ದಮ್ಮಯ್ಯ ಹೊಡಿಯೋಕ್ಕಲ್ಲ.
ಹಾಂ. ಆಯ್ತು ಮತ್ತೆ.
ನಾನು ಕೆಟ್ಟೋಳ ಮಗಳು? ಹಾಂ,
ಅಲ್ಲ.
ಮತ್ತೆ ಯಾರೋ ಅಂತಿದ್ರು ಕೆಟ್ಟಮ್ಮ ಅಂತ. ಹ್ಞೂ,
ಇಲ್ಲ ಮತ್ತಮ್ಮ.
ಬೇಜಾರಾಯ್ತು, ಸಾರಿ ಮಗನೇ, ನನಗೆ ಬೇಜಾರಾಯಿತು, ಸಾರಿ ಕಂದ. ಹೋಗಿ ಆಟ ಆಡ್ಕೋಗು.
ಇಲ್ಲ ಇಲ್ಲ, ನಾನು ತೆಗಿತೀನಿ.
ಹ್ಞೂ, ಪಾಪು ಬೇಡ ಮಗಳೇ, ಕೈ ಸೀಕೋತೀಯ.
ಇಲ್ಲ, ಸಿಕ್ಕದೆ ಸಿಕ್ಕದೆ.
ಆ ಪಡ್ಡು ತೆಗಿಯಕ್ಕೆ ಬರಲ್ಲ ನೀನು.
ನನ್ಗೆ ತೆಗೆದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹಿಂಗೆ ತೆಗೆಯೋದು ಅಷ್ಟೇ, ಗೊತ್ತಾಯ್ತಾ?
ಹ್ಞೂ,
ನಂಗೆ ಗೊತ್ತದು, ನೋಡಿದ್ದೀವಿ ಮಾಡ.
ಅಪ್ಪ ಅಡುಗೆ ಮಾಡ್ತಿತ್ತು ನಿಂಗೆ ಗೊತ್ತಾ?
ಯಾವ ಗೊತ್ತು ಎಲ್ಲಿ?
ಹೋಟ್ಲಲ್ಲೆಲ್ಲವ ಅಪ್ಪ?
ಹ್ಞೂ.
ಅಪ್ಪಂಗೆ ಎಲ್ಲ ಅಡುಗೆನೂ ಮಾಡಕ್ಕೆ ಬರ್ತಿತ್ತು. ಹಾಗೆ ಮಗಳೇ, ನೀನು ಬೇಗ ಬೇಗ ಅಪ್ಪನಂಗೆ ಅಡುಗೆ ಎಲ್ಲ ಕಲ್ತ್ಕೋತೀಯ.
ಹ್ಞೂ, ನಾನು ಅದಕ್ಕೆ ಈಗ ಎಲ್ಲಾನು ಮಾಡೋದು ಕಲ್ಕೊಂಡಿದ್ದೀನಿ.
ಹ್ಞೂ, ನಿನ್ನ ಸ್ವಂತ ಮಗಳಲ್ವಾ ಅದಕ್ಕೆ.
ನಾನು ಕಲ್ಕೊಂಡಿದ್ದೀನಿ ಕಣಮ್ಮ.
ಹ್ಞೂ, I love you Santu.
I love you Sushma.
ಹ್ಞೂ, ಪುಟಾಣಿ. ಅಪ್ಪಂಗೆ ಹೇಳು,
I love you ಅಪ್ಪ.
ಇದು ಅಪ್ಪಂಗೆ ಮುದ್ದು.
ಅಪ್ಪ, I love you.
ಅಪ್ಪ ಮಾಮಿತು ಕೇಳಿಸ್ಕೊತಾ ಇರ್ತದೆ, ಹ್ಯಾಪಿಯಾಗಿರ್ತದೆ. ನೋಡಿ ಅವಳಿಗೆ ಅವ್ರ ಅಪ್ಪನ ಮೇಲೆ ಎಷ್ಟು ಪ್ರೀತಿ ಅಂತ. 1 ವರ್ಷ ಆಯಿತು, ಇನ್ನೊಂದು ತಿಂಗಳು ಬಂದರೆ. ಅವಳು ಸ್ವಲ್ಪನೂ ಅವ್ರ ಅಪ್ಪನ್ನ ಮರ್ತೇ ಇಲ್ಲ. ಅವ್ರು ಏನು ಆಟಾಡ್ಸೋರು, ಈಗ ಮಧ್ಯಾಹ್ನ ವಾಟರ್ ಮೆಲನ್ ತಿನ್ಬೇಕಾದ್ರು ಅಷ್ಟೇನೆ, ವಾಟರ್ ಮೆಲನ್ ಹಣ್ಣು ಎಲ್ಲಿತ್ತು ಹೇಳು ಅಂದರೆ ನಮ್ಮ ಹೋಟ್ಲು ಪಕ್ಕ ಫ್ರೂಟ್ಸ್ ಅಂಗಡಿ ಇತ್ತು. ಅವ್ರು ಎಲ್ಲ ಥರ ಫ್ರೂಟ್ಸ್ನು ಮಾರೋರು. ಈ ಸೀಸನ್ ಬಂತು ಅಂದರೆ ಜಾಸ್ತಿ ಇದೇ ಫ್ರೂಟ್ನ ಮಾರೋರು. ಅದನ್ನು ಹೇಳ್ತಾ ಅವಳೆ, ಅಪ್ಪ ಹಣ್ಣು ತಗೊಡೋದು ನಮ್ಮ ಹೋಟ್ಲ್ ಹತ್ರ ಅಂತ. ಫಸ್ಟು ಹೇಳಲಿಲ್ಲ ಯಾರು ಅಂದಿದ್ದಕ್ಕೆ, ಯಾರು ಯಾರು ಯಾಕೆ ನಾನು ಸ್ವಲ್ಪ ಹತ್ಬಿಡ್ತೀನಲ್ವ, ಆಮೇಲಿಂದ ಹೇಳಲ್ಲ ಅವಳು ಜಾಸ್ತಿ, ಒಂಥರ ನಮ್ಮಮ್ಮ ಬೇಜಾರು ಮಾಡ್ಕೋತದೆ ಅಂತ. ಹಣ್ಣಿ ತಗೊಡ್ತಿತ್ತು ಅಲ್ಲಿ ಹಣ್ಣಿ ಅಂಗಡೀಲಿ ಅಂತ ಹೇಳಿದ್ಲು. ಯಾರು ಅಂತ ಕೇಳಿದ್ರೆ ಒಂದು 2 ನಿಮಿಷ ಮಾತೇ ಆಡಲಿಲ್ಲ. ಆಮೇಲಿಂದ ಅಪ್ಪ ಅಂತ ಹೇಳಿದ್ಲು. ಅವಳು ಯಾವುದನ್ನು ಮರ್ತ್ಕೊಳ್ಳಲ್ಲ, ಅವಳು ಮರ್ತ್ಕೊಳ್ಳು ಕೂಡ ಬಾರ್ದು, ಮರ್ತ್ಕೋಬಾರ್ದು ಅವಳು ಯಾವುದೇ ಕಾರಣಕ್ಕೂ. ನಾನೇ ಎಲ್ಲ ಹೇಳ್ಕೊಡ್ತಾ ಇರ್ತೀನಿ ಕೆಲವೊಂದನ್ನು, ಎಲ್ಲಿ ಸ್ವಲ್ಪ ಟೈಮ್ ಹೋದಂಗೆ ಹೋದಂಗೆ ಚಿಕ್ಕ ಮಗುವಿನ ಮರ್ತ್ಕೊಂಡ್ಬಿಡ್ತಾಳೆ ಅಂತ. ಬಟ್ ಅವಳು ಸ್ವಲ್ಪನೂ ಮರ್ತ್ಕೊಂಡಿಲ್ಲ, ಎಲ್ಲ ನೆನ್ಪಿಟ್ಕೊಂಡವಳೆ. ಸೊ ಅವರಪ್ಪ ಎಲ್ಲಾದರೂ ಒಂದು ಕಡೆ ನೋಡ್ತಾಯಿದ್ರೆ ಖುಷಿ ಪಡ್ತಾರೆ. ಅಯ್ಯೋ ಕಂದಲ್ಲಿ ಹಾಕ್ಬಾರ್ದು ಹಾಕ್ಬಾರ್ದು ಕಂದ, ಇಲ್ಲ ಮಗಳೇ, ಬೇಯೋದಿಲ್ಲ ಮಧ್ಯದಲ್ಲಿ ಹಾಕಿದ್ರೆ.
ಯಾಕೆ?
ಬರೀ ಇದಕ್ಕೆ ಕ್ಯಾರೆಟ್ ಅಷ್ಟೇನೆ ಹಾಕಿರೋದು, ಈರುಳ್ಳಿ ಬೇಡ, ಬರೀ ಕ್ಯಾರೆಟ್ ಹಾಕು ಅಂತ ಅಂದಿದ್ಲು ಅಂದ್ಬಿಟ್ಟು ಬರೀ ಕ್ಯಾರೆಟ್ ಹಾಕಿದ್ದೆ. ಯಾರು ಯಾರು ಕಿಟಕಿಲಿ ಬಡಿತಾವ್ರೆ ಗೈಸ್, ಯಾರು ನೋಡ್ತೀನಿ. ಚಿನ್ನು ಬುಡು ಚಿನ್ನು.
ಹೇಳಿ ಹೇಳಿ ಎಲ್ಲ ಹೇಳಿ.
ಹೇಗೆ ಆಟ ಆಡ್ತಿದ್ದಾಳೆ ಅಂತ ಚಿನ್ನು ಇವಾಗ ಆಟ ಆಡ್ತಿದ್ದಲ್ಲ, ಅದು ಆಟ ಆಡು.
ಇದು ತಕೋತೀನಿ.
ಹಾಂ, ಅದ್ರ ಹೆಸ್ರೇನೆ ಕಂದ?
ಸಾಕಾ? ಗಾಡಿ.
ಜಾನು.
ಜಾನು.
ಹ್ಞೂ, ಜಾನುಗೆ ಏನು ಬೇಕಂತೆ?
ಪಸ ಸಾಂಬಾರ್ ಬೇಕಂತೆ.
ಏನು ಮಗಳೇ?
ಪಸ ಸಾಂಬಾರ್ ಬೇಕಂತೆ.
ಪಸ ಸಾಂಬಾರು ಅಂದರೆ ಹಂಗಂದ್ರೆ ಏನಮ್ಮ?
ಪಸ ಸಾಂಬಾರು, ಇಡ್ಲಿ ಸಾಂಬಾರು.
ಇಡ್ಲಿ ಸಾಂಬಾರು ಬೇಕಂತ ಜಾನುಗೆ.
ಇಡ್ಲಿ ಸಾಂಬಾರು ಮಾಡ್ಬೋದು. ಇಡ್ಲಿ ಹಿಟ್ಟು ಹಾಕ್ಬಿಟ್ಟು, ಕಾಕಡಿ ಕಟ್ ಮಾಡ್ಬಿಟ್ಟು ಹಾಕ್ಬಿಟ್ಟು, ಕ್ಯಾರೆಟು, ಬೀನ್ಸು, ತೊಂಡೆಕಾಯಿ, ಆಮೇಲೆ ಈರುಳ್ಳಿ, ಆಮೇಲೆ ತೊಂಡೆಕಾಯಿ, ಬೆಂಡೆಕಾಯಿ ಅದು ಹಾಕ್ಬಿಟ್ಟು ಮಾಡ್ಬೇಕಲ್ಲ, ಗೊತ್ತಾ?
ಹ್ಞೂ, ನಮ್ಮನೆ ಇಲ್ವಲ್ಲ, ತರಕಾರಿ ಎಲ್ಲ ಖಾಲಿ ಆಗವೆ. ಹ್ಞೂ, ಹೌದಾ?
ಇಡ್ಲಿ ಬೋಸರ.
ನಿಂಗೇನಿಷ್ಟ? ನಿನ್ಗೇನಿಷ್ಟ ಕಂದ?
ಅದೇ ಇಷ್ಟ ಆಗಿರ್ತದೆ.
ಸರಿ, ಹೋಗ್ತೀನಿ ಹೋಗಿ ಕೂತ್ಕೊಂಡು ಬಿಸಿ ಬಿಸಿದು.
ಅದು ಸಪ್ಪೆ ಆಗಿರ್ತಾರೆ.
ಹ್ಞೂ, ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಮಾತಾಡ್ತಾಳೆ, ಗ್ಯಾಪೇ ಕೊಡಲ್ಲ.
ಅದಕ್ಕೆ ಸಕ್ಕರೆ ಹಾಕ್ಬೇಕು, ಉಪ್ಪು ಹಾಕ್ಬೇಕು ಅಷ್ಟೇ. ಅಮ್ಮ ಅಮ್ಮ ಅಮ್ಮನೇ ಕೊಡ್ಬೇಕು ಬರ್ತಿದ್ದೆ ಇರಮ್ಮ ಇಲ್ಲೇ.
ಅವಳು ಇದನ್ನು ತಿಂದು ನಾನು ಮೊಸರುಳಿ ಮಾಡಬೇಕು, ಮೊಸರು ಸಾಂಬಾರು ಮಾಡಬೇಕು ಊಟಕ್ಕೆ ಇವಾಗ.
ಊಟಕ್ಕೆ ಮೊಸರಿತ್ತು ಅಂತೇಳಿ ಮೊಸರು ಒಗ್ಗರಣೆ ಮಾಡಿದ್ದೆ. ಮತ್ತು ರೈಸ್ ಮಾಡಿದ್ದೆ, ಮುದ್ದೆ ಬೇಡ ಅಂತೂ ಅಮ್ಮ ಮಧ್ಯಾಹ್ನ ಮುದ್ದೆ ಮಾಡಿದ್ನಲ್ವ ಅದಕ್ಕೋಸ್ಕರ. ಅಪ್ಪಾಜಿನೂ ಬೇಗ ಬಂತು, ಅಪ್ಪಾಜಿನೂ ಬೇಗ ಊಟ ಮಾಡ್ತಾ, ಹಾಗಾಗಿ ರೈಸೇ ಮಾಡಿದ್ದೆ. ಪಾಪು ಮೊಸರಲ್ಲಿ ಊಟ ಮಾಡ್ತಾ ಇದ್ದಾಳೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.